ಏನಾಗಿದೆ ಅಂದ್ರೆ ಎಲ್ರೂ ಎಲ್ಲರೂ ಕರೆಕ್ಟ್ ಆಗಿ ತಿಳ್ಕೊಳ್ಳಿ ಯಾಕಂದ್ರೆ ಯಾರಿಗೂ ಈ ತರ ಆಗ್ಬಾರ್ದು ಗೊತ್ತಿಲ್ಲ ಯಾವ್ದೋ ಒಂದ್ ನಂಬರ್ ನಮ್ಮ ಪ್ರಿಯ ಅವ್ರಿಗೆ ಬೆಳಿಗ್ಗೆ ಫೋನ್ ಬಂತು ಅಲ್ಲ ಕೇಳಿಸ್ಕೊಳ್ಳಿ ಒಂದ್ ಪ್ರಿಯ ಅವ್ರಿಗೆ ಫೋನ್ ಬಂತು ನೀವು ಯಾವ್ದೋ ಒಂದು ಆರ್ಡರ್ ಮಾಡಿದಿರೋ ಯಾವ್ದೋ ಯಾವ್ದೇ ಒಂದು ಇದು ಐಟಮ್ ಅದಕ್ಕೆ ನಿಮ್ಗೆ ಅಡ್ರೆಸ್ ಹುಡುಕ್ತಾ ಇದ್ದಾರೆ ಅವರು ಈ ಒಂದ್ ಪರ್ಟಿಕ್ಯುಲರ್ ಏನೋ ಸ್ಟಾರ್ ನಂಬರ್ ಇನ್ನೊಂದು ಸ್ಟಾರ್ ಇನ್ನೊಂದು ನಂಬರ್ ಹ್ಯಾಶ್ ಟ್ಯಾಗ್ ಇದಕ್ ಮಾಡಿ ನೀವು ಇಮಿಡಿಯೇಟ್ ನಿಮ್ಗೆ ಡೆಲಿವರಿ ಮಾಡ್ತೀವಿ ಅಂತ ಹೇಳಿದ್ರು ಅವ್ರ ಫೋನ್ ಅಲ್ಲಿ ಕಾಲ್ ಮಾಡಿದ್ರೆ ಆಗ್ಲಿಲ್ಲ ಅಷ್ಟೊತ್ತಿಗೆ ಹ್ಯಾಕ್ ಆಗ್ಬಿಡಿದೆ ಮಾಡ್ತಿದಾಗ ಹ್ಯಾಕ್ ಆಗ್ಬಿಡಿದೆ ನಾ ಆಗ್ತಾ ಇಲ್ಲ ಇದು ಒಂದು ನನ್ ಫೋನ್ ಇಸ್ಕೊಂಡು ಅದರಲ್ಲೇ ಮಾಡಿದ್ರು ನನ್ ಫೋನೇ ಹ್ಯಾಕ್ ಆಯ್ತು ಅಷ್ಟೊತ್ತಿಗೆ ನಮ್ ಮಾದೇವ ಅವ್ರು ಬಂದ್ರು ಮಾದೇವ್ರ ಫೋನ್ ಅಲ್ಲೇ ಮಾದೇವ್ರ ಫೋನ್ ಅಲ್ಲೇ ಮಾಡಿದ್ರೆ ಅವ್ರ ಫೋನೇ ಹ್ಯಾಕ್ ಆಗಿದೆ ಇದು ಹ್ಯಾಕ್ ಆಗಿರೋದ್ ಏನಾಗಿದೆ ಅಂದ್ರೆ ಆ ನಮ್ಮ ಫೋನಿಂದ ಬೇರೆಯವ್ರ ಮೆಸೇಜ್ ಹೋಗ್ತಿದೆ ಈಗ ಪ್ರಿಯಾಂಕ ಇಂದ ಬೇರೆಯವ್ರ ಮೆಸೇಜ್ ನಿಂಗೆ ಅರ್ಜೆಂಟ್ ಐವತ್ತು ಐವತ್ತೈದು ಸಾವಿರ ಕಳಿಸ್ಬೇಕು ಅಂತ ಅವ್ರ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಫೋನ್ ಮಾಡಿದ್ರೆ ನನ್ ಫೋನು ರೀಚ್ ಆಗ್ತಾ ಇಲ್ಲ ಅವ್ರ ಫೋನು ರೀಚ್ ಆಗ್ತಾ ಇಲ್ಲ ಅರ್ಥ ಆಯ್ತಾ ಸೊ ಅವ್ರು ಏನಂದ್ರೆ ಪಾಪ ಎಮರ್ಜೆನ್ಸಿ ಇರ್ಬೋದು ಅಂತ ಅದೊಂದು ಇದೇ ನಮಗ್ ಗೊತ್ತೆ ಮೂರ್ನಾಲ್ಕು ಜನ ಮಾಡ್ಬಿಟ್ಟಿದ್ದಾರೆ ದುಡ್ಡು ಒಂದು ಫಿಫ್ಟಿ ಫೈವ್ ಫಿಫ್ಟಿ ತೌಸಂಡ್ ಮಾಡ್ಬಿಟ್ಟಿದ್ದಾರೆ ಸೊ ಅದಕ್ಕೆ ಇಮಿಡಿಯೇಟ್ ಆಗಿ ಇಲ್ಲಿ ಬಂದ್ವಿ ಸೈಬರ್ ಕ್ರೈಮ್ ಮೆಸೇಜ್ ಮಾಡಿದ್ವಿ ಕಂಪ್ಲೇಂಟ್ ಮಾಡಿದ್ವಿ ಇಲ್ಲೂ ಮಾಡಿದ್ವಿ ಸೊ ಅದಕ್ಕೆ ಈ ಮೂಲಕ ಪಬ್ಲಿಕ್ ಹೇಳ್ತಾ ಇದ್ವಿ ಯಾವುದೇ ಈ ತರ ಮೆಸೇಜ್ಗಳು ಬಂದ್ರೆ ದಯವಿಟ್ಟು ಯಾರು ದುಡ್ಡು ಕಳ್ಸೋಕ್ ಹೋಗ್ಬಿಡಿ ಆಮೇಲೆ ಇದನ್ನ ದಯವಿಟ್ಟು ಶೇರ್ ಮಾಡಿ ಯಾಕಂದ್ರೆ ಪಾಪ ಎಷ್ಟೋ ಜನ ಗೊತ್ತಿಲ್ತಾರೋ ಅದು ಫೋನ್ ಟ್ರೈ ಮಾಡ್ತೀವಿ ನಮ್ ನಂಬರ್ ವರ್ಕ್ ಆಗ್ತಾ ಇದೆ ಅದೇನಾಗಿದೆ ಕಾಲ್ ಫಾರ್ವರ್ಡಿಂಗ್ ನೋಡ್ತೀವಿ ಅಪ್ಪ ಓಪನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಈಗ ನಾನಾಗಿ ಏಳ್ ಹೋಗ್ಬಿಟ್ಟು ಕಾಲ್ ಮತ್ತೆ ಕ್ಲೋಸ್ ಮಾಡಿದ್ರೆ ಅರ್ಥ ಆಯ್ತಾ ಇವಾಗ ಆ ತರ ಈಗ ಯಾರಿಗೆ ಫೋನ್ ಮಾಡಿದ್ರು ಕೂಡ ಅವ್ರಿಗೆ ಮೆಸೇಜ್ ಹಾಕ್ತಾ ದುಡ್ಡು ಕಳಿಸಿ ಅಂತ ಕನ್ಫರ್ಮ್ ಮಾಡ್ಕೊಳಕ್ಕೆ ಫ್ರೀ ಆಗಿ ಫೋನ್ ಮಾಡಿದ್ರೆ ನನ್ ಫೋನ್ ಮಾಡಿದ್ರೆ ನಂಬರ್ ಸಿಗ್ತಾ ಇಲ್ಲ ಮಗನ ಅವ್ರದ್ದು ಇದೇ ಆಗಿದೆ ಅವರು ಕೇಳಕ್ ಟ್ರೈ ಮಾಡಿದ್ದಾರೆ ಒನ್ ಮಗ ಕೇಳಕ್ ಟ್ರೈ ಮಾಡಿದ್ದಾನೆ ಪ್ರೇಮ್ ಫೋನ್ ಮಾಡ್ ವರ್ಕ್ ಆಗ್ತಿಲ್ಲ ನನ್ ಫೋನ್ ಬಂದ್ ವರ್ಕ್ ಆಗ್ತಿಲ್ಲ ಅರ್ಜೆಂಟ್ ಅನ್ನೋದು ಫೋನ್ ಮಾಡ್ಬಿಟ್ಟಿದ್ದಾರೆ ಅದೇ ತರ ಪ್ರಿಯಾ ಫ್ರೆಂಡ್ಸು ಇದ್ರು ಮಾಡಿಬಿಟ್ಟಿದ್ದಾರೆ ಎಲ್ಲ ಒಂದ್ ಒಂದೂವರೆ ಲಕ್ಷ ನಮ್ಗೆ ಗೊತ್ತಿಲ್ಲ ಒಂದೂವರೆ ಲಕ್ಷ ಎರಡು ಲಕ್ಷ ಹೋಗ್ಬಿಟ್ಟಿದೆ ಗೊತ್ತಿಲ್ಲ ಈಗ ಯಾರ್ಯಾರು ಮಾಡಿದ್ರೆ ಅಂತೆಲ್ಲ ಚೆಕ್ ಮಾಡ್ಬೇಕು ಇವಾಗ ಯಾರ್ಯಾರು ದುಡ್ಡು ಹಾಕಿದ್ದಾರೆ ಅಂತ ಸೊ ಆದಷ್ಟು ಇದ್ದೀವಿ ದಯವಿಟ್ಟು ಇದನ್ನ ಶೇರ್ ಮಾಡಿ ದಯವಿಟ್ಟು ಯಾರು ದುಡ್ಡು ಹಾಕಕ್ ಹೋಗ್ಬೇಡಿ ಅಂತ ಕೇಳ್ಕೊಳ್ತೀವಿ ಅವ್ರ್ ಏನೋ ಒಂದ್ ಚಿಕ್ಕದ ಆರ್ಡರ್ ಮಾಡಿದ್ದಾರೆ ಪ್ರಿಯಾ ಅವ್ರು ಅದಕ್ಕೋಸ್ಕರ ಅವ್ರು ಫೋನ್ ಹತ್ಬಿಟ್ಟು ಟ್ರೈ ಮಾಡಿರೋದು ಹಾ ಏನ್ ಗೊತ್ತಿಲ್ಲ ಅವ್ರಿಗೆ ಯಾರೋ ಮಾಡಿರ್ಬೋದು ಡೆಲಿವರಿ ಬಾಯ್ಸ್ ಯಾರ ಮಾಡಿರ್ಬೋದು ಅಂತ ಮಾಡ್ಬಿಟ್ಟಿದ್ದಾರೆ சோ அது பிராப்ளம் ஆகி யூ தேங்க் யூ தேங்க் யூ